news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಪಟ್ಟಣದಲ್ಲಿ ನಡೆದ ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಬಿಗ್ ಬ್ರೇಕಿಂಗ್ ನ್ಯೂಸ್. ಪೊಲೀಸ್ ಭದ್ರಕೋಟೆಯನ್ನೇ ಭೇದಿಸಿದ ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಯಶಸ್ವಿಯಾದ ಪ್ರತಿಭಟನೆ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ರೈತ, ಕಾರ್ಮಿಕ, ದಲಿತ ಮತ್ತು ಕನ್ನಡ ಪರ ಮಹಿಳಾ, ರೈತ, ಅಂಗನವಾಡಿ ಶಿಕ್ಷಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಯುವ ಜನರ ಸಂಘಟನೆಗಳು ಸೇರಿದಂತೆ ಎಲ್ಲಾ ಸಂಘಟನೆಗಳ ಒಕ್ಕೂಟ ಜೊತೆಯಾಗಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಗೆ ಸರ್ಪಗಾವಲು ಪೊಲೀಸ್ ಪಡೆಯನ್ನ ನಿಯೋಜನೆ ಮಾಡಲಾಗಿತ್ತು. ಇದರ ನಡುವೆ ಯಶಸ್ಸನ್ನ ಕಂಡಿತು ರೈತರ ಹೋರಾಟದ ಕಿಚ್ಚು. ಎಂಬಿ ಪಾಟೀಲ್ ರನ್ನ ಸಚಿವ ಸಂಪುಟದಿಂದ ವಜಾ ಮಾಡುವಂತೆ ಆಗ್ರಹಿಸಿ ಚನ್ನರಾಯಪಟ್ಟಣ ಹೋಬಳಿಯ ಭೂಸ್ವಾಧೀನವನ್ನ ಕೈಬಿಡುವಂತೆ ಒತ್ತಾಯಿಸಿ ದಿನಾಂಕ ಇಪ್ಪತ್ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರದಂದು ಇಂದು ಬೆಳಗ್ಗೆ ಹತ್ತು ಗಂಟೆಗೆ ದೇವನಹಳ್ಳಿ ಪಟ್ಟಣದ ಸಂತೆ ಮೈದಾನದ ಮುಂಭಾಗ ಹಳೆ ಬಸ್ ನಿಲ್ದಾಣ ಪ್ರತಿಭಟನಾ ಸಭೆ ಮತ್ತು ಮುಖ್ಯಮಂತ್ರಿಗಳ ಮನೆಗೆ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಗಳ ರೈತನು ರೈತರು ಅನಿರ್ದಿಷ್ಟಾವಧಿ ಧರಣಿ ಕುಳಿತು ಎರಡೂವರೆ ವರ್ಷಗಳು ಕಳೆದಿದೆ. ಮಳೆ, ಗಾಳಿ, ಬಿಸಿಲನ್ನು ಲೆಕ್ಕಿಸದೆ ಎಂಟುನೂರ ನಲವತ್ತು ದಿನಗಳಿಂದ ಬೀದಿಯಲ್ಲಿ ಕುಳಿತಿರುವ ರೈತರು ತಮ್ಮ ಕೃಷಿ ಭೂಮಿಯನ್ನ ಸ್ವಾಧೀನದಿಂದ ಕೈಬಿಡುವಂತೆ ಒತ್ತಾಯಿಸುತ್ತಾ ವಿವಿಧ ರೀತಿಯ ಪ್ರತಿಭಟನೆಗಳು, ಪ್ರತಿರೋಧ ಸಮಾವೇಶಗಳು, ಜಾಥಾಗಳ ಮೂಲಕ ತಮ್ಮ ಪ್ರತಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಈ ಎರಡೂವರೆ ವರ್ಷದಲ್ಲಿ ಸರ್ಕಾರಗಳು ಬದಲಾಗಿವೆ. ಹಿಂದೆ ಅಧಿಕಾರದಲ್ಲಿದ್ದ ಬಿಜೆಪಿ ಸರ್ಕಾರ ಹೋರಾಟ ನಿರತ ರೈತರನ್ನ ಹಲವಾರು ಬಾರಿ ಮಾತುಕತೆಗೆ ಕರೆದು ಯಾವುದೇ ರೀತಿಯ ತೀರ್ಮಾನವನ್ನ ನೀಡದೆ ರೈತರನ್ನ ನಿರ್ಲಕ್ಷಿಸಿ ಅವಮಾನಿಸಿತ್ತು ಮತ್ತು ನ್ಯಾಯಕ್ಕಾಗಿ ಪ್ರತಿಭಟಿಸಿದ ರೈತರ ಮೇಲೆ ಪೊಲೀಸ್ ಮೂಲಕ ದೌರ್ಜನ್ಯವನ್ನ ನಡೆಸಿ ಕೇಸುಗಳನ್ನ ಹಾಕಿಸಿತ್ತು. ಅದೇ ಸಂದರ್ಭದಲ್ಲಿ ಅಂದಿನ ವಿರೋಧ ಪಕ್ಷದ ನಾಯಕರಾಗಿದ್ದ ಸಿದ್ದರಾಮಯ್ಯನವರು ತಮ್ಮ ಧರಣಿ ಸ್ಥಳಕ್ಕೆ ಬಂದು ರೈತರ ಪರವಾಗಿ ನಿಲ್ಲುವುದಾಗಿ ಧರಣಿ ನಿರತ ರೈತರನ್ನ ಬೆಂಬಲವನ್ನ ಸೂಚಿಸಿದರು. ಚುನಾವಣೆಯ ಸಂದರ್ಭದಲ್ಲಿ ಹೋರಾಟ ನಿರತ ರೈತರಿಗೆ ನ್ಯಾಯ ಕೊಡಿಸುವ ಮಾತನಾಡಿದ ನಮ್ಮ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪರವರು ಕೂಡ ಹಲವು ಬಾರಿ ಭೇಟಿಯಾಗಿದೆ. ಆದರೆ ಬಣ್ಣದ ಮಾತುಗಳನ್ನಾಡುತ್ತಾ ಒಂದೂವರೆ ವರ್ಷದಿಂದ ಸಮಯವನ್ನ ದೂಡುತ್ತಲೇ ಬಂದಿದ್ದಾರೆ ಹೊರತು ಸಮಸ್ಯೆ ಬಗೆಹರಿಸಲಿಲ್ಲ. ಚನ್ನರಾಯಪಟ್ಟಣ ಹೋಬಳಿಯ ಭೂಸ್ವಾಧೀನವನ್ನ ಕೈಬಿಡುವಂತೆ ಒತ್ತಾಯಿಸಿ ದಿನಾಂಕ ಇಪ್ಪತ್ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಇಂದು ಮಂಗಳವಾರ ನಡೆದ ಶಾಂತಯುತ ಪ್ರತಿಭಟನೆಯಲ್ಲಿ ದೇವನಹಳ್ಳಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು ಹಾಗೂ ಹೋರಾಟಗಾರರಾದ
ಈ ಸರ್ಕಾರದ ಗಮನ ಸೆಳೆದು ನಾವು ಬೇರೆ ಬೇರೆ ರೀತಿಯ ನೋವುಗಳನ್ನೆಲ್ಲ ಅನುಭವಿಸಿದ್ದೇವೆ. ಆದ್ರೆ ನಾವು ಬಹಳ ನಿರೀಕ್ಷೆ ಇಟ್ಕೊಂಡಿದ್ವಿ, ಈ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬಂದ್ರೆ ಈ ರೈತರ ಭೂಮಿ, ಈ ಕೃಷಿ ಭೂಮಿ ಬಿಡ್ತದೆ ಅಂದ್ಕೊಂಡಿದ್ವಿ, ಭೂಸ್ವಾಧೀನ ಪ್ರಕ್ರಿಯೆಯನ್ನ ಹಿಂದೆ ತಗೊಳ್ತದೆ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಇವತ್ತು ಅದು ನಮ್ಗೆ ಹುಸಿ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ನಾವು ಒಂದು ಹೋರಾಟ ಮಾಡ್ಲಿಕ್ಕೆ ಒಂದು ಕರೆ ಕೊಟ್ಟಿದ್ವಿ, ನಮ್ಮ ನಾಯಕರು ಕರೆ ಕೊಟ್ಟಿದ್ರು. ನಾವು ಯಾವುದೇ ಅಹಿಂಸಾತ್ಮಕ ಮಾರ್ಗದ ಇಲ್ಲ, ಹಿಂಸೆ ನಂಬಿಕೆ ಇಲ್ಲ. ನಾವು ಆಯುಧದಲ್ಲಿ ನಾವು ಹೋರಾಟ ಮಾಡ್ಕೊಂಡು ಬಂದಿರೋ ನಾವು ಈ ಸರ್ಕಾರಕ್ಕೆ ಹೇಳಿದ್ವಿ, ನಾವು ನೇರ ನೇರ ಬರ್ತೀವಿ, ಇಲ್ಲಿ ಮುಖ್ಯಮಂತ್ರಿಗಳ ಮನೆಗೆ ಹೋಗ್ತೀವಿ, ನಮ್ಗೆ ಅವಕಾಶ ಮಾಡಿಕೊಡಿ ಅಂತ. ಆದ್ರೆ ಅದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತದ್ದು, ಕೊಡದೇ ಇರುವಂತದ್ದು ಹೆಚ್ಚಿದೆ ಇವತ್ತು. ಇವತ್ತು ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ನಮ್ಮ ರೈತರ ಮನೆಗಳಿಗೆ ಅಲ್ಲಿ ಬರುವಂತವ್ರನ್ನೆಲ್ಲ ಇವತ್ತು ಪೊಲೀಸ್ನವರು ತಡೆದಿದ್ದಾರೆ ಇವತ್ತು. ಆದ್ರೆ ಇವತ್ತು ಕೆಲವು ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಈ ಸಭೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಆದ್ರೆ ನಾನು ಪೊಲೀಸ್ ಇಲಾಖೆಯ ವಿರುದ್ಧ ನಾನು ಹೇಳೋದಿಲ್ಲ, ಆದ್ರೆ ಈ ಸರ್ಕಾರ ನಡೆಸ್ಕತ್ತಿದೆಯಲ್ಲ, ಪೊಲೀಸ್ನವರ ಮುಖಾಂತರ ಈ ಹೋರಾಟವನ್ನ ದಮನ ಮಾಡ್ಬೇಕಂತ ಹೊರಟಿದೆಯಲ್ಲ, ಈ ಹೇಳಿತನವನ್ನ ಈ ಸಭೆ ಅತ್ಯಂತ ನಿರ್ಭಯವಾಗಿ ಖಂಡಿಸ್ತದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಈ ಜನರನ್ನ ನೀವು, ನನ್ನನ್ನ ನೀವು ಹೊಸಿಗೆ ಹಾಕ್ಬೋದು, ಕಾರಳ್ಳಿ ಶ್ರೀನಿವಾಸು ಪುಸ್ಲಾಯಿಸ್ತಾರೆ ಅಂತ ಹೇಳ್ಬೋದು, ಆದ್ರೆ ನನ್ನನ್ನ ಹೊಸ್ಕ ಹೊಸಿಗೆ ಹಾಕ್ಬೋದು ನೀವು. ಇಲ್ಲಿ ಬಂದಿರುವಂತ ಈ ವಸಂತ ಕಾಲವನ್ನ ಹೊಸಿಗೆ ಹಾಕ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಈ ಸರ್ಕಾರ ನಾನು ಕೇಳ್ತಾ ಇದ್ದೇನೆ. ಇದು ವಸಂತ ಕಾಲ, ಇದು ನನ್ನ ಒಂದು ಹೂವನ್ನ ನೀವು ಹೊಸಿಗೆ ಹಾಕ್ಬೋದು. ಇಲ್ಲಿ ಸಾವಿರಾರು ಹೂಗಳು ಬಂದಿದಾವೆ, ಆ ಎಲ್ಲ ಹೂಗಳನ್ನ ನೀವು ಚಿಟುಕು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಮಾತನ್ನ ಹೇಳ್ತೀನಿ, ಏನ್ ಅಷ್ಟು ಜನ ಮಾಡ್ತಾರೆ ಬಿಡಿ, ಇದು ಏನ್ ಆಗ್ತದೆ ಅಂತ. ನೀವು ಹಿಂದೆ ಒಂದ್ ಜೇನುಗೂಡಕ್ಕೆ ಕಲ್ಲು ಹಾಕಿದ್ರಿ, ಆದ್ರೆ ಆ ಸರ್ಕಾರದಲ್ಲಿ ಇದ್ದಂತ ಆವತ್ತಿನ ಮಂತ್ರಿ ಈ ಭಾಗಕ್ಕೆ ಚುನಾವಣೆ ಸಂದರ್ಭದಲ್ಲಿ ಓಡಾಡ್ಲಿಕ್ಕೂ ಬಿಟ್ಟಿಲ್ಲ ಅನ್ನೋದನ್ನ ಈ ಸರ್ಕಾರ ಅರ್ಥ ಮಾಡ್ಕೋಬೇಕು. ಇವತ್ತು ನಾವ್ ಹೇಳ್ತೀವಿ, ನಮಗೇನಾದ್ರೂ ಇದೇ ರೀತಿ ಪ್ರತಿರೋಧ ಅಥವಾ ಬೇರೆ ಬೇರೆ ರೀತಿಯ ತೊಂದರೆಗಳನ್ನ ಕೊಟ್ಟಿದ್ದೆ ಆದ್ರೆ ಮತ್ತೆ ಅವ್ರಿಗಾದ ಗತಿಯನ್ನು ನಿಮಗೂ ಬರ್ತದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಹಿಂದೆ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಮುರುಗೇಶ್ ನಿರಾಣಿ ನಮ್ಮನ್ನ ವಿಧಾನಸೌಧದಿಂದ ಆಚೆಗೆ ತಳ್ಳಿಸಿದ್ರು. ಆದ್ರೆ ಅದೇ ಮುರುಗೇಶ್ ನಿರಾಣಿಯನ್ನ ಅಲ್ಲಿನ ಜನರು ವಿಧಾನಸೌಧಕ್ಕೆ ಬರೆದಿದ್ದಂಗೆ ನೋಡ್ಕೊಂಡ್ರು ಅನ್ನೋದನ್ನ ಇವತ್ತಿನ ಸರ್ಕಾರ ಅರ್ಥ ಮಾಡ್ಕೋಬೇಕಾಗ್ತದೆ. ಅದೇ ರೀತಿ ಸಿದ್ದರಾಮಯ್ಯನವರು.
ರೈತ ನಾಯಕರವರು ಮಾತನಾಡಿದರು.
ನೀವು ನಮ್ಮ ಈ ಹೋರಾಟವನ್ನ ನೀವು ಎಂಟು ನಲವತ್ತೆರಡು ದಿನಗಳಿಂದ ನಡೀತಾ ಇದೆ, ವಿಫಲಗೊಳಿಸಲಿಕ್ಕೆ ಹಲವಾರು ಪ್ರಯತ್ನ ಮಾಡಿದ್ದೀರಿ, ವಿಫಲಗೊಳಿಸೋಕ್ಕಾಗಿಲ್ಲ, ಇವತ್ತು ಕೂಡ ವಿಫಲಗೊಳಿಸೋಕ್ಕಾಗಲ್ಲ ಅಂತ ಹೇಳಿ ನಿಮಗೆ ನೆನಪು ಮಾಡ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಮತ್ತಿತರ ಕಳ್ಳರಿಗೆ ನಾವ್ ಹೇಳಿದ್ವಿ, ರೈತರು ಈ ದೇಶಕ್ಕೆ ಅನ್ನ ಬೆಳೆದು ಈ ದೇಶದ ಅಭಿವೃದ್ಧಿಯಲ್ಲಿ ಗಣನೀಯವಾದ ಪಾತ್ರ ವಹಿಸ್ತಾ ಇರ್ತಕ್ಕಂಥವ್ರು. ಮೊನ್ನೆ ಮದುವೆ ಮಾಡ್ಕೊಂಡಂತ ಮದುವೆ ಮಾಡ್ದಂತ ಅಂಬಾನಿ ಐದ್ ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿದ್ದಾರೆ. ಬಂದವ್ರ ಊಟಕ್ಕೆ ಚಿನ್ನ ಹಾಕ್ಲಿಲ್ಲ, ರೈತ ಬೆಳೆದ ಅನ್ನನೇ ಹಾಕ್ಬೇಕಾಗಿರೋದು. ಒಟ್ಟಸಿದ್ರೆ ಇಲ್ಲಿ ನಿಂತಿರೋ ಎ ಸಿ ಪಿಗಳು, ಡಿ ಸಿ ಪಿಗಳು, ಡಿಜಿಗಳು, ಐಜಿಗಳು, ಸಿದ್ದರಾಮಯ್ಯ, ಮೋದಿ, ಅಂಬಾನಿ ಎಲ್ರು ಕೂಡ ಹೊಟ್ಟೆಗೆ ಅನ್ನನೇ ತಿನ್ಬೇಕು. ನಿಮ್ಮ ಹತ್ರ ಇರ್ತಕ್ಕಂಥ ಲಂಚದ ಹಣ ತಿಂದ್ರೆ ಹೊಟ್ಟೆ ತುಂಬಲ್ಲ. ಹಾಗಾಗಿ ನಾವು ಕೇಳ್ತಾ ಇರೋದು ಇಷ್ಟೇ, ಮುಖ್ಯಮಂತ್ರಿಗಳನ್ನ ನಾವು ಭೇಟಿ ಮಾಡ್ಬೇಕು. ಅವ್ರ ಮನೆಗೆ ಜಾತ ಅಂತ ಇಟ್ಕೊಂಡಿದೀವಿ, ನಮ್ಮ ನೀವು ತಡಿಬೇಕು ಅಂತ ಹೇಳಿ ಸಾಲಾಗಿ ಬಿ ಎಂ ಟಿ ಸಿ ಬಸ್ಗಳನ್ನ, ಪೊಲೀಸ್ ವ್ಯಾನ್ಗಳನ್ನ ನಿಲ್ಸ್ಕೊಂಡಿದ್ದೀರಾ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಮುಖ್ಯಮಂತ್ರಿಯನ್ನ ಇಲ್ಗಾರು ಕರೆಸಿ, ಇಲ್ಲ ಮುಖ್ಯಮಂತ್ರಿ ಮನೆಗೆ ನಮ್ಮನ್ ಬಿಡಿ. ನೀವೇನಾದ್ರೂ ನಮ್ಮ ಪೊಲೀಸ್ ಬಲವನ್ನ ನೋಡ್ಕೊಂಡು, ರಿಸರ್ವ್ ವ್ಯಾನ್ಗಳು ನೋಡ್ಕೊಂಡು, ಇರ್ತಕ್ಕಂಥ ಪಿಸ್ತೂಲ್ ನೋಡ್ಕೊಂಡು ಎದುರುಕೊಂಡು ಸಭೆಯಿಂದ ಹೋಗ್ಬಿಡ್ತಾರೆ ಅಂತ ತಿಳಿದಿದ್ರೆ ನಿಮ್ಮ ಮೂರ್ಖತನ. ನಾವಿಲ್ಲಿ ಸಂತೆ ಮಾಡ್ತಾ ಇರೋದು ಹೋರಾಟದ ಪ್ರತಿಜ್ಞೆಯನ್ನ ದ್ವಿಗುಣ ಮಾಡಿಕೊಂಡು ನಿಮ್ಮ ಪೊಲೀಸ್ ಬ್ಯಾರಿಕೇಡ್ ಮುಖ್ಯಮಂತ್ರಿಗಳ ಮನೆಗೆ ಹೋಗ್ಲಿಕ್ಕೆ, ಮುಖ್ಯಮಂತ್ರಿಗಳ ಮನೆಗೆ ಹೋಗೋದನ್ನ ನೀವ್ಯಾರು ಕೊಡ್ತಾ ಇಲ್ಲ. ನಮ್ಮನ್ನ ನೀವು ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ನಾವ್ ಅದಕ್ಕೂ ಸಿದ್ಧ. ಇಲ್ಲಿ ಬಂದಿರೋರು ಯಾರು ಕೂಡ ಸಭೆನಲ್ಲಿ ಭಾಗವಹಿಸಿ ಬೆಂಬಲ ಕೊಟ್ಟು ಮನೆಗೆ ಹೋಗ್ ಬಂದಿರೋ, ನಾವು ಜೈಲ್ಗೆ ಹೋಗಕ್ ಬಂದಿರೋ ಮುಖ್ಯಮಂತ್ರಿಗಳ ಮನೆ ಕರ್ಕೊಂತೀರಾ ಕರ್ಕೊಂತೀರಾ ನಿಮಗೆ ನಾವು ಸವಾಲ್ ಆಗ್ತಾ ಇದೀವಿ. ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ದೇನೆ ಈ ಹೋರಾಟವನ್ನು ನಿಲ್ಸ, ಈ ಹೋರಾಟ ಯಶಸ್ವಿ ಆಗ್ತದೆ.
ಈ ಕಾರ್ಯಕ್ರಮದಲ್ಲಿ ಶಾಶ್ವತ ನೀರಾವರಿ ಹೋರಾಟಗಾರರ ರಾಜ್ಯಾಧ್ಯಕ್ಷ ಆಂಜನೇಯ ರೆಡ್ಡಿರವರು ದೇವನಹಳ್ಳಿ ತಾಲೂಕು ಹಾಗೂ ಶಿಡ್ಲಘಟ್ಟ, ಚಿಂತಾಮಣಿ, ಕೋಲಾರ, ಚಿಕ್ಕಬಳ್ಳಾಪುರ, ಹೊಸಕೋಟೆ, ದೊಡ್ಡಬಳ್ಳಾಪುರ, ನೆಲಮಂಗಲ ಹಾಗೂ ಇನ್ನೂ ಅನೇಕ ಕಡೆಗಳಿಂದ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ಮಹಿಳಾ ರೈತರು, ರೈತ ಸಂಘಗಳ ಪದಾಧಿಕಾರಿಗಳು, ಸದಸ್ಯರು, ರೈತ ಸಂಘ, ಹಸಿರು ಸೇನೆ, ಕನ್ನಡಪರ ಸಂಘಟನೆಗಳು, ವಿವಿಧ ಪಕ್ಷಗಳಿಂದ ಸುಮಾರು ಸಂಖ್ಯೆಯಲ್ಲಿ ಮುಖಂಡರುಗಳು ಭಾಗವಹಿಸಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿದರು.
ಉಳುವ ಯೋಗಿಯ ನೋಡಲ್ಲಿ ಹಿಡಿದು ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ ಫಲವನ ಬಯಸದ ದೇವಿಯ ಪೂಜೆ ತನ್ನೊಳಗೆ ಸಾಧುವನಕ್ಕಾಗಿ ಸೃಷ್ಟಿ ನಿಯಮದೊಳಗವನೇ ಬೋಧಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಇದೇ ಸಂದರ್ಭದಲ್ಲಿ ಹೆಚ್ಚಿನ ಭದ್ರತೆಗಾಗಿ ಸುಮಾರು ಸಂಖ್ಯೆಯಲ್ಲಿ ಪೊಲೀಸ್ ಪಡೆಯನ್ನ ನಿಯೋಜನೆ ಮಾಡಲಾಗಿತ್ತು.
ನೆಲದ ಪದವಿದು ಕರುಳ ಕಥೆಯಿದು ಜಗವ ಸಾಕಿದ ಜನ.
ಯಾವ ಮುಟ್ಟಿಲ್ಲ.
ಯಾವ ಮುಟ್ಟಿಲ್ಲ.
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.